ಹಲೋ, ನಮಸ್ಕಾರ, welcome to Preity's Silks. So ಇವತ್ತಿನ ಈ ವಿಡಿಯೋಲಿ ನಾನು ಪ್ಯೂರ್ ಜರಿ ಸ್ಯಾರೀಸ್ ನ ತಂದಿದ್ದೀನಿ ನಿಮ್ಗೋಸ್ಕರ. ಸೂಪರ್ ಆಗಿರೋದು, around twenty five to twenty seven thousand price range ಆಗುತ್ತೆ. ಪ್ಯೂರ್ ಜರಿ ಆಗಿರುತ್ತೆ ಇದೆಲ್ಲ ನಾನು. ಸೊ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಏನಾರ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಲವ್ಲಿ ಕಲರ್ ಅಂತ ಹೇಳ್ಬೋದು. ಪಿಸ್ತಾ ಗ್ರೀನ್ಗೆ ಪರ್ಪಲ್ದು traditional colour combination and traditional borders, antique borders ಆಗಿರುತ್ತೆ. ಇದು ಫಸ್ಟ್ ಒನ್. ಇದು ಸೆಕೆಂಡ್ ಒನ್ ಲೈಲ್ಯಾಕ್ ಕಲರ್ಗೆ ಪರ್ಪಲ್ ಕಲರ್ದು, ಅದಕ್ಕೆ ನಿಮಗೆ ಬಾರ್ಡರ್ ಅಲ್ಲಿ ಈ ತರ ಆರೆಂಜಿಶ್ ಕೂಡ ಇದೆ. ನೆಕ್ಸ್ಟ್ ಒನ್ ಇದು ಪಿಸ್ತಾ ಗ್ರೀನೇ ಬರುತ್ತೆ, ಬ್ರೈಟ್ ಪಿಸ್ತಾ. ಅದಕ್ಕೆ ನಿಮಗೆ ಲೈಲ್ಯಾಕ್ ಕಲರ್ ಲೈಟ್ ಲ್ಯಾವೆಂಡರ್ದು ಲಾಂಗ್ ಬಾರ್ಡರ್ ಟ್ರೆಡಿಷನಲ್ ಆಗಿರೋ ಅಂಥದ್ದು. ಸೊ ಮುಂದಿನ ಬಂದು ಲೈಟ್ ಪಿಂಕ್ಗೆ ಪರ್ಪಲ್ ಚಿಕ್ಕ ಬಾರ್ಡರ್ ಎರಡು ಕಡೆಗೂ. ಸೊ ಒಂದೊಂದೇ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ ನಿಮಗೆ. ಫಸ್ಟ್ ಒನ್ ಲೈಟ್ ಪಿಸ್ತಾಗೆ ಪರ್ಪಲ್. ಸೊ ಇದ್ರ ಪ್ರೈಸ್ ಬಂದು ನಿಮಗೆ ಇಪ್ಪತ್ತ ಏಳು ಸಾವಿರ ಆಗುತ್ತೆ, twenty seven thousand. Pure zari sarees ಆಗಿರುತ್ತೆ ಇದೆಲ್ಲಾನು. ಸೊ ಕೆಳಗೆ ದೊಡ್ಡ ಬಾರ್ಡರ್ಸ್ ಇದೆ ನಿಮ್ಗೆ, ಮೇಲೆ ಚಿಕ್ಕ ಬಾರ್ಡರ್ ಇದೆ. Saree full gold silver motifs ಇದೆ. ಸೊ ಸೆರಗ್ ನೋಡೋಣ. ಇದೆಲ್ಲ pure handloom pure zari sarees ಆಗಿರುತ್ತೆ. ಇದು ಸೆರಗು ರಿಚ್ ಆಗಿದೆ. ಪಲ್ಲು ಪರ್ಪಲ್ ಅಲ್ಲಿ ಬರುತ್ತೆ. ಇದು ಬ್ಲೌಸ್ ಏನ್ ಬ್ಯೂಟಿಫುಲ್ ಆಗಿ ಕಾಣ್ತಿದೆ ನೋಡಿ ಬ್ಲೌಸ್ ಕೂಡ. ಸೊ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next one lavender lilac colour. ಇದ್ರ ಪ್ರೈಸ್ ಬಂದು twenty five thousand four hundred, ಇಪ್ಪತ್ತೈದು ಸಾವಿರದ ನಾನೂರು ರೂಪಾಯಿ. ಮೇಲೆ ಚಿಕ್ಕ ಬಾರ್ಡರ್. ವಾವ್, ಇದ್ರದ್ದು ಪಲ್ಲು ನೋಡಿ ಏನ್ ಬ್ಯೂಟಿಫುಲ್ ಆಗಿದೆ. ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ ಈ ಸ್ಯಾರಿ ಡ್ರೇಪ್ ಮಾಡಿದಾಗ. ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸೆರಗು ರಿಚ್ ಆಗಿದೆ ನಿಮ್ಗೆ, ಚೆಕರ್ಡ್ ಪ್ಯಾಟರ್ನ್ ಅಲ್ಲಿ ಸೆರಗಿದೆ ಡಿಫ್ರೆಂಟ್ ಆಗಿ. ಇದು ಬ್ಲೌಸ್. ಸೊ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಪಿಂಕ್ ಕಲರ್, ಇದು ಗ್ರೀನ್ ಕಲರ್ ಅಲ್ಲಿ ಬರುತ್ತೆ.